ಈ ದಿನ ನಮ್ಮ ಶಾಲೆಯಲ್ಲಿ ನೋಬೆಲ್ ಹೋಪ್ ಫೌಂಡೇಶನ್ ಬೆಂಗಳೂರು ಇವರ ವತಿಯಿಂದ ಉಚಿತವಾಗಿ ನಮ್ಮ ಶಾಲೆಯ ಎಲ್ಲ ಮಕ್ಕಳಿಗೆ ಬ್ಯಾಗ್ ವಿತರಣೆಯ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ. ಈ ಒಂದು ಕಾರ್ಯಕ್ರಮಕ್ಕೆ ಭಾಗವಹಿಸಿದ್ದಾರೆ. ಅವರಿಗೆ ನಮ್ಮ ನಿಮ್ಮೆಲ್ಲರ ಪರವಾಗಿ ಹೃತ್ಪೂರ್ವಕವಾದಂತಹ ಸ್ವಾಗತವನ್ನು ಕೋರ್ತೇವೆ.
ಇವತ್ತು ನಿಮ್ಮ ಕೊಂಡಜ್ಜಿ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಗೆ ಶಾಲಾ ಮಕ್ಕಳಿಗೆ ಬ್ಯಾಗ್ಗಳನ್ನು ವಿತರಣೆ ಮಾಡಲಿಕ್ಕೆ ಶ್ರೀಯುತ ದೀಪಕ್ ಸರ್ ಅವರು ಇವತ್ತು ಆಗಮಿಸಿದ್ದಾರೆ. ಅವರಿಗೆ ಕೊಂಡಜ್ಜಿ ಶಾಲೆಯ ಸಮಸ್ತ ಶಿಕ್ಷಕ ವೃಂದದ ಪರವಾಗಿ ಹೃತ್ಪೂರ್ವಕವಾದ ಸ್ವಾಗತ ಮತ್ತು ಅಭಿನಂದನೆಯನ್ನ ಸಲ್ಲಿಸ್ತಾ ಇದ್ದೀನಿ.
ಹಿರಿಯ ಪ್ರಾಥಮಿಕ ಶಾಲೆ ಕೊಂಡಜ್ಜಿ. ನಮ್ಮ ಸರ್ಕಾರಿ ಶಾಲೆಗೆ, ನಮ್ಮ ಸರ್ಕಾರಿ ಶಾಲಾ ಮಕ್ಕಳಿಗೆ ಉಚಿತವಾಗಿರ್ತಕ್ಕಂಥ ಬ್ಯಾಗ್, ಅದು ಒಳ್ಳೆಯ ಗುಣಮಟ್ಟದ ಬ್ಯಾಗನ್ನ ಈ ನೋವೆಲ್ ಹೋಪ್ ಫೌಂಡೇಶನ್ನ ದೀಪಕ್ ಸರ್ ಅವರು ಅವರೆಲ್ಲ ಮಕ್ಕಳಿಗೂ 167 ಮಕ್ಕಳಿಗೂ ಸಹಿತ ಕೊಟ್ಟಿದ್ದಾರೆ. ನಮ್ಮ ಸರ್ಕಾರಿ ಶಾಲೆಗಳಲ್ಲಿ ಅದರಲ್ಲೂ ಬಡ ಮತ್ತು ಬಹಳ ಹಿಂದುಳಿದಿರ್ತಕ್ಕಂಥ ಪೋಷಕರಿರ್ತಕ್ಕಂಥ ಮಕ್ಕಳ ಇಲ್ಲೇನಾಗ್ತಾರೆ, ಓದ್ತಾ ಇರ್ತಾರೆ. ಇಂಥ ಮಕ್ಕಳಿಗೆ ನಿಜವಾಗ್ಲೂ ತಮ್ಮ ಸಹಾಯ ಮತ್ತೆ ಏನು ತಾವು ಮಾಡ್ತಾ ಇದ್ರೆ ಒಳ್ಳೆ ಕಾಸು ಇದೆ. ಇದು ನಿಜವಾಗ್ಲೂ ಬಹಳ ಸದುದ್ದೇಶದಿಂದ ಇದೆ ಮತ್ತು ಬಹಳ ಸಾರ್ಥಕವಾದಂಥ ಕೆಲಸ. ಮಕ್ಕಳ ಪರವಾಗಿ ಮತ್ತೆ ಎಲ್ಲ ಪೋಷಕರ ಪರವಾಗಿ, ಎಲ್ಲ ಶಿಕ್ಷಕರ ಪರವಾಗಿ ದೀಪಕ್ ಸರ್ ಅವರಿಗೆ ಮುದ್ದು ಮಕ್ಕಳು ಮತ್ತೆ ನಮ್ಮ ಕಡೆಯಿಂದ ಎಲ್ಲ ಚಪ್ಪಾಳೆಯ ಮೂಲಕ ಅವ್ರಿಗೆ ಏನ್ ಮಾಡ್ಕೊ ಅಭಿನಂದನೆಗಳನ್ನು ಸಲ್ಲಿಸ್ತಾರೆ. ಈಗ ಶರಣಕುಮಾರ್ ಸರ್ ಅವರು ನಿಕಟಪೂರ್ವ ಕಾರ್ಯದರ್ಶಿಗಳು, ತಾಲೂಕು ಕರ್ನಾಟಕ ಪ್ರಾಥಮಿಕ ಶಾಲಾ ಶಿಕ್ಷಕರ ಸಂಘದ ನಿಕಟಪೂರ್ವ ಕಾರ್ಯದರ್ಶಿಗಳಾಗಿದ್ರು ಮತ್ತು ಈಗ ಉತ್ಸಾಹಿ ಯುವಕ ಒಂದು ಸಂಘಟನಾಕಾರರು ಸಹಿತ, ಅವ್ರಿಗೂ ಸಹಿತ ಇದರ ರೂವಾರಿಗಳು, ಅವ್ರಿಗೂ ಚಪ್ಪಾಳೆ ಮೂಲಕ ಅಭಿನಂದನೆಗಳನ್ನು ಸಲ್ಲಿಸಿದ್ದಾರೆ ಶರಣಕುಮಾರ್ ಹೆಗಡೆ ಸರ್ ಅವರು. ಪೀರು ನಾಯ್ಕ್ ಅವರು ಈ ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರರ ಸಂಘದ ತಾಲೂಕಿನ ಜಂಟಿ ಕಾರ್ಯದರ್ಶಿಗಳು, ಅವ್ರಿಗೂ ಸಹಿತ ಈ ಒಂದು ಈ ಬ್ಯಾಗ್ನ ಉಚಿತ ಬ್ಯಾಗ್ನ ರೂವಾರಿಗಳಾಗಿದ್ದಾರೆ. ಅವ್ರದ್ದೊಂದು ತಂಡವೇ ಇದೆ. ಇಡೀ ಹರಿಹರ ತಾಲೂಕಿನಲ್ಲಿ ಸಾಕಷ್ಟು ಒಳ್ಳೆ ಕೆಲಸಗಳನ್ನ ಮಾಡ್ತಿದ್ದಾರೆ. ನಮ್ಮ ಶಾಲೆಗೂ ಸಹಿತ ಇವತ್ತು ಬ್ಯಾಗ್ ಅನ್ನ ಮಕ್ಕಳಿಗೆ ಕೊಟ್ಟಿದ್ದಾರೆ. ಮಕ್ಕಳು ಜೋರಾಗಿರ್ತಕ್ಕಂಥ ಚಪ್ಪಾಳೆ ಮೂಲಕ ಅವರಿಗೆ ಅಭಿನಂದನೆಗಳನ್ನು ಸಲ್ಲಿಸಬೇಕು. ನೆಕ್ಸ್ಟ್ ಶಶಿಕುಮಾರ್ ಅವರು ಸಹ ಉತ್ಸಾಹಿ ಈ ತಂಡದಲ್ಲಿ ಸದಾ ಅವರು ಇಲ್ಲಿ ನಮ್ಮ ಮರಡಿ ಕ್ಯಾಂಪ್ನವರು, ಅವರು ಸಹ ಈ ಕಾರ್ಯದಲ್ಲಿ ಪಾಲ್ಗೊಂಡಿದ್ದಾರೆ. ಅವ್ರಿಗೂ ಸಹ ಚಪ್ಪಾಳೆ ಮೂಲಕ ಅಭಿನಂದನೆಗಳನ್ನು ಸಲ್ಲಿಸಬೇಕು. ಪರಶುರಾಮ್ರವರು NPS ಸಂಘದ ಅಧ್ಯಕ್ಷರು ಮತ್ತೆ ಜೊತೆಗೆ ಒಳ್ಳೆಯ ಸ್ನೇಹಿತರು ಸಹ ವೈಯಕ್ತಿಕವಾಗಿ, ಅವ್ರಿಗೂ ಸಹಿತ ಚಪ್ಪಾಳೆ ಮೂಲಕ ಅಭಿನಂದನೆಗಳನ್ನು ಸಲ್ಲಿಸಬೇಕು. ಜೋರಾಗಿರ್ತಕ್ಕಂಥ ಚಪ್ಪಾಳೆ ಮೂಲಕ. ಖುಷಿಯಾಗಿದೆ ಅಲ್ವಾ ನಿಮ್ಗೆಲ್ಲ ಬ್ಯಾಗ್ ತಂದಿರೋದು?
ಆ ಈ ಬ್ಯಾಗ್ಗಳನ್ನ ತಗೊಂಡು ಅಷ್ಟೇ ಚೆನ್ನಾಗಿ ಓದಿ ನಿಮ್ಮ ತಂದೆ ತಾಯಿಗೆ ಮತ್ತು ಈ ಗ್ರಾಮಕ್ಕೆ ಮತ್ತು ಈ ಶಾಲೆಗೆ ಮತ್ತು ಈ ಸಮಾಜಕ್ಕೆ ಒಳ್ಳೆಯ ಕೊಡುಗೆಗಳನ್ನು ನೀವು ಕೊಡಬೇಕು. ಅಂದಾಗ ಈ ಬ್ಯಾಗ್ ಕೊಟ್ಟಿರ್ತಕ್ಕಂಥ ಕೆಲಸ ಏನಾಗ್ತದೆ, ಆ ಫೌಂಡೇಶನ್ ಅವ್ರದ್ದು ಸಕ್ಸಸ್ ಆಗ್ತದೆ, ಸಾರ್ಥಕ ಆಗ್ತದೆ. ಎಲ್ಲರೂ ಚೆನ್ನಾಗಿ ಓದ್ತೀರಾ? ಒಳ್ಳೆಯ ವ್ಯಕ್ತಿಗಳಾಗಿ ನೀವೆಲ್ಲ ಬೆಳಿತೀರಲ್ವಾ? ಮತ್ತೊಂದ್ಸಾರಿ ಎಲ್ಲ ವೇದಿಕೆ ಮೇಲೆ ಇರ್ತಕ್ಕಂಥ ಎಲ್ಲ ಗಣ್ಯರಿಗೂ ಮತ್ತೆ ಎಲ್ಲರಿಗೂ ಸಹಿತ ಏನ್ ಮಾಡೋಕು, ಚಪ್ಪಾಳೆ ಮೂಲಕ ಮತ್ತೊಂದು ಸಾರಿ ಅಭಿನಂದನೆಗಳನ್ನು ಸರಿ. ಈ ಒಂದು ಕಾರ್ಯಕ್ರಮದ ಕುರಿತು ಶಶಿಕುಮಾರ್ ಅವರು ಒಂದೆರಡು ಮಾತುಗಳನ್ನ ಮಾತನಾಡಲಿದ್ದಾರೆ.
ನೋವೆಲ್ ಹೋಪ್ ಫೌಂಡೇಶನ್ ಬೆಂಗಳೂರು ಇವರ ವತಿಯಿಂದ ಉತ್ತಮ ಗುಣಮಟ್ಟದ ಬ್ಯಾಗ್ಗಳನ್ನ ಕೊಟ್ಟಿದ್ದಾರೆ. ಇವುಗಳನ್ನ ನೀವೆಲ್ಲರೂ ಚೆನ್ನಾಗಿ ಉಪಯೋಗಿಸ್ಕೊಂಡು, ಯಾರು ಕೂಡ ಹರಿದಂಗೆ, ಆಮೇಲೆ ಜಿಪ್ಪನ್ನ ಸೂಕ್ಷ್ಮವಾಗಿ ಉಪಯೋಗಿಸ್ಕೊಂಡು ಪ್ರತಿದಿನ ಶಾಲೆಗೆ ತಗೊಂಬಂದು ಇದನ್ನ ಮತ್ತೆ ನಿಮ್ ತಮ್ಮ ಅಥವಾ ತಂಗಿಯರಿಗೂ ಕೊಡೋ ರೀತಿಯಲ್ಲಿ ಸೂಕ್ಷ್ಮವಾಗಿ ಇದನ್ನ ಬಳಸ್ಬೇಕು, ಓಕೆನಾ? ಕೊಟ್ಟಿರ್ತಕ್ಕಂಥ ದಾನಿಗಳ ಅಪೇಕ್ಷೆನೂ ಕೂಡ ಅದೇ ಇರುತ್ತೆ. ನೀವೆಲ್ಲ ಇವುಗಳನ್ನ ಉಪಯೋಗಿಸ್ಕೊಂಡು ಉತ್ತಮವಾಗಿರ್ತಕ್ಕಂಥ ಕಲಿಕೆಯನ್ನ ಕಲೀರಿ ಅಂತಕ್ಕಂಥದ್ದು ಇರುತ್ತೆ, ಓಕೆನಾ? ಅದೇ ರೀತಿ ನಾವು ಶಾಲೆಗೆ ಹೋಗ್ಬೇಕಾದ್ರೆ ಈ ರೀತಿ ಬ್ಯಾಗ್ಗಳು ಇರ್ಲಿಲ್ಲ ನಮಗೆ. ಏನ್ ಮಾಡ್ತಿದ್ರಪ್ಪ ಅಂದ್ರೆ, ಈ ಮೆಕ್ಕೆಜೋಳ ಬಿಸ್ತಾರಲ್ಲ, ಬೀಜ ನೋಡಿದ್ದೀರಾ, ಚೀಲ ಇರ್ತಾವಲ್ಲ, ಅದನ್ನ ಅದ್ರಲ್ಲಿ ಬುಕ್ ಇಟ್ಕೊಂಡ್ ಬರ್ತಿದ್ವಿ ನಾವೆಲ್ಲ. ಆದ್ರೆ ನೀವು ಅದೃಷ್ಟವಂತರಾಗಿದ್ದೀರಾ, ದಾನಿಗಳು ಚೆನ್ನಾಗಿ ಸಿಕ್ಕಿದ್ದಾರೆ. ಉತ್ತಮ ಗುಣಮಟ್ಟದಂತಹ ಚಿತ್ರಗಳಿರ್ತಕ್ಕಂಥದ್ದು ಮತ್ತೆ ಸಾಕಷ್ಟು ಬುಕ್ಗಳನ್ನು ಇಡ್ತಕ್ಕಂಥ ಬ್ಯಾಗನ್ನು ಕೊಟ್ಟಿದ್ದಾರೆ. ಅವರಿಗೆ ನಿಮ್ಮೆಲ್ಲ ಮತ್ತೆ ನನ್ನ ವೈಯಕ್ತಿಕವಾಗಿ ಮತ್ತೊಮ್ಮೆ ಚಪ್ಪಾಳೆ ಮೂಲಕ ಅವರಿಗೆ ಧನ್ಯವಾದಗಳನ್ನು ತಿಳಿಸ್ತೇನೆ. ಇಷ್ಟೇ ನನ್ನ ಮಾತುಗಳನ್ನು ಮುಗಿಸ್ತೇನೆ.
ನೋವೆಲ್ ಹೋಪ್ ಫೌಂಡೇಶನ್ನ CSR executive ಆಗಿರ್ತಕ್ಕಂಥ ಶ್ರೀಯುತ ದೀಪಕ್ ಸರ್ ಅವ್ರಿಗೆ ಹಾಗೂ ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ಎಲ್ಲ ನನ್ನ ಸಹಪಾಠಿಗಳಿಗೆ ಹಾಗೂ ಈ ಒಂದು ಶಿಕ್ಷಕರ ವೇದಿಕೆಯ ಶಿಕ್ಷಕರ ಸೇವಾ ವೇದಿಕೆಯಿಂದ ಅಭೂತಪೂರ್ವವಾದಂಥ ಒಳ್ಳೆಯ ಕೆಲಸಗಳನ್ನು ಮಾಡ್ತಾ ಇರ್ತಕ್ಕಂತಹ ನಮ್ಮ ಹಿರಿಯರಾದಂತಹ ಶರಣ್ ಕುಮಾರ್ ಹೆಗಡೆ ಅವರೇ ಹಾಗೂ ಈ ಶಾಲೆಯ ಮುಖ್ಯೋಪಾಧ್ಯಾಯರೇ ಹಾಗೂ ನನ್ನ ಎಲ್ಲ ಸನ್ಮಿತ್ರರೇ ಹಾಗೂ ಈ ಶಾಲೆಯ ಎಲ್ಲ ಸಿಬ್ಬಂದಿ ವರ್ಗದವರೇ, ಮಕ್ಕಳೇ, ಈ ಒಂದು ಬ್ಯಾಗ್ಗಳು ಹೋಪ್ ಫೌಂಡೇಶನ್ನ ಎಕ್ಸಿಕ್ಯೂಟಿವ್ CSR ಆಗಿರ್ತಕ್ಕಂಥ ಶ್ರೀಯುತ ದೀಪಕ್ ಸರ್ ಅವರು ಹಾಗೂ ಅವರನ್ನ ನಿಕಟ ಸಂಪರ್ಕವನ್ನು ಮಾಡ್ಕೊಂಡು ಆ ಒಂದು ಬ್ಯಾಗ್ಗಳನ್ನ ಹರಿಹರ ತಾಲೂಕಿಗೆ ತರ್ತಕ್ಕಂಥ ಕೆಲಸವನ್ನು ಮಾಡಿರ್ತಕ್ಕಂಥವ್ರು ನಮ್ಮ ನೆಚ್ಚಿನ ಅಣ್ಣನಾಗಿರ್ತಕ್ಕಂಥ ಶ್ರೀ ಶರಣ್ ಕುಮಾರ್ ಹೆಗಡೆ ಅವರು. ಈ ಒಂದು ಬ್ಯಾಗ್ಗಳನ್ನ ಸದ್ವಿನಿಯೋಗ ಮಾಡ್ಕೋಬೇಕು ನೀವು ಎಲ್ರು. ಯಾಕಂತ ಹೇಳಿದ್ರೆ ಈಗ ಕೊಡ್ತೀವಿ, ನಾವು ಹೋಗ್ಬಿಡ್ತೀವಿ, ನೀವು ಅವುಗಳನ್ನ ಬೇಕಾಬಿಟ್ಟಿಯಾಗಿ ಬಳಸ್ಬೇಡಿ. ಯಾಕಂತ ಹೇಳಿದ್ರೆ ಅದ್ರ ಹಿಂದೆ ಸಾವಿರಾರು ಜನರ ಶ್ರಮ ಇದೆ. ಹಾಗಾಗಿ ದಯವಿಟ್ಟು ಆ ಒಂದು ಬ್ಯಾಗ್ಗಳನ್ನ ಸದ್ವಿನಿಯೋಗ ಮಾಡ್ಕೊಳ್ರಿ. ನೀವೇ ಮುಂದೊಂದಿನ ಉನ್ನತವಾದಂತಹ ಹುದ್ದೆಗಳನ್ನ ಅಲಂಕರಿಸಿ, ಆ ಹುದ್ದೆಗಳನ್ನ ಅಲಂಕರಿಸಿದ ಮೇಲೆ ನೀವು ಸಹ ಸರ್ಕಾರಿ ಶಾಲೆಯಲ್ಲಿ ಓದ್ತಕ್ಕಂತಹ ಮಕ್ಕಳಿಗೆ ದಯಮಾಡಿ ಈ ರೀತಿಯಾದಂತಹ ದಾನವನ್ನ ಮಾಡೋದ್ರಿಂದ ನಮ್ಮ ಸರ್ಕಾರಿ ಶಾಲೆಗಳು ಉಳಿತವೆ, ಸರ್ಕಾರಿ ಶಾಲೆಯಲ್ಲಿ ಓದ್ತಕ್ಕಂಥ ಮಕ್ಕಳು ಉನ್ನತ ವಿದ್ಯಾಭ್ಯಾಸವನ್ನು ಸಹ ಪಡಲಿಕ್ಕೆ ಅವಕಾಶ ಆಗ್ತದೆ ಅಂತ ಹೇಳ್ತಾ ನನಗೆ ಎರಡು ಮಾತಾಡ್ಲಿಕ್ಕೆ ಅವಕಾಶ ಮಾಡಿಕೊಟ್ಟಿರ್ತಕ್ಕಂಥ ಎಲ್ರಿಗೂ ಅನ್ಸಿ ನನ್ನ ಮಾತುಗಳನ್ನು ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.
ಉಚಿತ ಬ್ಯಾಗ್ ವಿತರಣೆ ಕಾರ್ಯಕ್ರಮದಲ್ಲಿ ಸಾಂಕೇತಿಕವಾಗಿ ಮಕ್ಕಳು, ಕೆಲವು ಮಕ್ಕಳು ಮಾತ್ರ ಸಾಂಕೇತಿಕವಾಗಿ ವೇದಿಕೆ ಮೇಲೆ ಇರ್ತಕ್ಕಂಥ ಗಣ್ಯರಿಂದ ಬ್ಯಾಗ್ ಅನ್ನು ಪಡೆಯುವುದರ ಮೂಲಕ ನೀವು ಅದರ ಸದುಪಯೋಗ ಪಡ್ಕೊಳ್ಬೇಕು. ಇಲ್ಲಿ ಕೂತಿರ್ತಕ್ಕಂಥ ಮಕ್ಕಳು ಚಪ್ಪಾಳೆಯ ಮೂಲಕ ಅವರಿಗೆ ಧನ್ಯವಾದಗಳನ್ನು ಸಲ್ಲಿಸಬೇಕು. ದೀಪಕ್ ಸರ್ ಅವರಿಗೆ thank you, ಧನ್ಯವಾದಗಳು. ದೀಪಕ್ ಸರ್ ಅವರಿಗೆ ವಿಶೇಷವಾಗಿರ್ತಕ್ಕಂಥ ಚಪ್ಪಾಳೆ ಮೂಲಕ ಧನ್ಯವಾದಗಳನ್ನು ಅರ್ಪಿಸಿ. ನೆಕ್ಸ್ಟ್ ಭೀಮಪ್ಪ ಸರ್ ಅವರು ಬ್ಯಾಗ್ ವಿತರಣೆ ಮಾಡಬೇಕು. ಚಪ್ಪಾಳೆ ಹಾಕಿ. ಪೀರನಾಯಕ್ ಸರ್ ಅವರಿಗೆ ಕೊಡಿ. ಪೀರನಾಯಕ್ ಸರ್ ಅವರಿಗೂ ಚಪ್ಪಾಳೆ ಮೂಲಕ ಧನ್ಯವಾದಗಳನ್ನು ಅರ್ಪಿಸಿ. ಶರಣಕುಮಾರ್ ಸರ್, ನಮ್ಮ SDMC ಅಧ್ಯಕ್ಷರಾಗಿರ್ತಕ್ಕಂಥ ಪರಶುರಾಮ್ ಸರ್ ಅವರು ಅವ್ರ ಕಡೆಯಿಂದಲೂ ಮಕ್ಕಳಿಗೆ ಬ್ಯಾಗ್ ಅನ್ನು ವಿತರಣೆ ಮಾಡಬೇಕು. SDMC ಅಧ್ಯಕ್ಷರಿಗೆ ಮತ್ತೆ ಈ ಫೌಂಡೇಶನ್ ಅವರಿಗೆ, ನೋವೆಲ್ ಫೌಂಡೇಶನ್ ಅವರಿಗೂ ಸಹಿತ ಧನ್ಯವಾದ ಚಪ್ಪಾಳೆಯನ್ನು ಅರ್ಪಿಸ್ತಾ ಇರಬೇಕು ಮಕ್ಕಳು ಜೋರಾಗಿರ್ತಕ್ಕಂಥ ಚಪ್ಪಾಳೆಯನ್ನು. ಪರಶುರಾಮ್ ಅವರು ಒಂದು ಬ್ಯಾಗ್ ಕೊಡಬೇಕು.
ಮೇಡಮ್, ನೀವು ಬರ್ರಿ ಮೇಲೆ.
ಅವ್ರಿಗೂ ಸಹಿತ ಚಪ್ಪಾಳೆ ಮೂಲಕ ಧನ್ಯವಾದಗಳನ್ನು ಅರ್ಪಿಸಬೇಕು.